ಲಯನ್ ಟಿವಿಗೆ ಸ್ವಾಗತ. ನಾನು ಬಸವರಾಜು. ಹೊಸ ವರ್ಷ ಆರಂಭ ಆದಾಗಿನಿಂದಲೂ ರಾಜ್ಯ ಕಾಂಗ್ರೆಸ್ ಸರ್ಕಾರ ಒಂದಿಲ್ಲೊಂದು ವಿವಾದ ಮಾಡ್ಕೊಳ್ತಾನೆ ಇತ್ತು. ಬಳ್ಳಾರಿ ಗೋಲಿಬಾರ್, ಹುಬ್ಬಳ್ಳಿ ವಿವಸ್ತ್ರ ಪ್ರಕರಣ, ಈ ಎರಡೂ ಕೇಸ್ಗಳಲ್ಲಿ ಮುಜುಗರಕ್ಕೀಡಾಗಿತ್ತು. ಕಾಂಗ್ರೆಸ್ಗೆ ಇದೀಗ ಮತ್ತೊಂದು ಚಾಲೆಂಜ್ ಎದುರಾಗಿರುವಂತದ್ದು, ಅದು ಶಿಡ್ಲಘಟ್ಟ ಕೇಸ್. ಏನಾಯ್ತು, ಏನೆಲ್ಲ ಪ್ರಮುಖ ಸುದ್ದಿಗಳಿದಾವೆ, ಅದನ್ನ ಒಂದೊಂದಾಗಿ ನೋಡೋಣ ಬನ್ನಿ. ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ಪ್ರಾಣ ಬೆದರಿಕೆ ಶುರುವಾಗ್ತಿದೆ. ಸಚಿವ ಜಮೀರ್ ಅಹಮದ್ ಖಾನ್ ಪುತ್ರ ಜೈದ್ ಖಾನ್ ನಟನೆಯ ಕಲ್ಟ್ ಸಿನಿಮಾದ ಬ್ಯಾನರ್ ತೆರವುಗೊಳಿಸಿದ ವಿಚಾರವಾಗಿ ಕಾಂಗ್ರೆಸ್ ಮುಖಂಡ ಶಿಡ್ಲಘಟ್ಟದ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಪರಾಜಿತ ಅಭ್ಯರ್ಥಿ BV Rajiv Gowda Sidlaghatta ನಗರಸಭೆಯ ಪೌರಾಯುಕ್ತೆ ಅಮೃತ ಗೌಡ ಅವರಿಗೆ ಧಮಕಿ ಹಾಕಿದ್ದಾರೆ. ಫೋನ್ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ದಾರೆ. ಸದ್ಯ ರಾಜೀವ್ ಗೌಡ ಬೈದಿರುವಂತಹ ಆಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ಭಾರಿ ವಿವಾದಕ್ಕೀಡಾಗಿದೆ. ನಾಚಿಕೆ ಆಗ್ಬೇಕು ಈ ಸರ್ಕಾರದಲ್ಲಿ ಯಾರು ಇಂಥವ್ರಿಗೆ ಟಿಕೆಟ್ ಕೊಟ್ಟು ಇವರು ನಮ್ಮ ಅಭ್ಯರ್ಥಿ ಅಂತ ಕರ್ಕೊಂಬಂದ್ ಕುಂಡ್ರಿಸಿದ್ರಲ್ಲ, ಅವರಿಗೆ ನಾಚಿಕೆ ಆಗ್ಬೇಕು. ಯಾರ ಅಮೃತ ಹಸ್ತಗಳಿಂದ ಇವರು ಟಿಕೆಟ್ ಕೊಟ್ಟಿದ್ರಲ್ಲ, ಅವರೇ ಇವತ್ತು ಅವರನ್ನ ಪಕ್ಷದಿಂದ ಒದ್ದು ಹೊರಗಡೆ ಹಾಕ್ಬೇಕು. ನೋಡಿ, ಒಬ್ಬ KAS officer ಚಪ್ಪಲಿ ಓಡಿಸ್ತೀನಿ ಅಂತ ಒಬ್ಬ ಹೇಳ್ತಾನೆ ಅಂದ್ರೆ ಓದಿರೋದೇನು? ಡಿಪ್ಲೊಮೊ. ಆಕೆ ಎಷ್ಟು ಓದಿ ಎಷ್ಟು ಕಷ್ಟ ಬಿದ್ದು ಆ ಸ್ಥಾನಕ್ಕೆ ಬಂದಿರ್ತಾರೆ. ಇಲ್ಲಿ ಗೆದ್ದು ಕೂಡಲೇ ನಮ್ಮ ಪಕ್ಷ ಇದೆ ಅಂದ್ರೆ, ನಮ್ಮ ಪಕ್ಷ ಅಧಿಕಾರದಲ್ಲಿದೆ ಅಂದ್ರೆ ಎಲ್ಲಾ ಸರ್ಕಾರಿ ನೌಕರರು ಗುಲಾಮರಾಗಿರೋದಿಲ್ಲ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಪತ್ರಿಕಾಂಗ ಎಲ್ಲವೂ ಕೂಡ ಸರಿಯಾಗಿದ್ರೇನೆ ವ್ಯವಸ್ಥೆ ಸರಿಯಾಗಿರತ್ತೆ. ನಾವು ಕಾರ್ಯಾಂಗವನ್ನ ಹೆಂಗ್ ಬೇಕಾದ್ರೂ ಬಳಸ್ಕೋಬೇಕು ಅಂದ್ರೆ ಅವರೂ ಕೂಡ ಎದ್ದ ನಿಂತ್ರೆ ಏನ್ ಬೇಕಾದ್ರೂ ಆಗುತ್ತೆ. ಆದ್ರೆ ನೋಡಿ, ಇಲ್ಲಿ ಸುಮಾರು 12 ಕೇಸ್ ಹಾಕ್ಸ್ಕೊಂಡ್ ಇದು ಅವ್ರ ಮೇಲಿರುವಂತದ್ದು ಕ್ರಿಮಿನಲ್ ಕೇಸ್ಗಳು. ಆ ವ್ಯಕ್ತಿ ಬಂದು ಇವ್ರಿಗೆ ಪಾಠ ಮಾಡ್ತಾರೆ. ಪರ್ಮಿಷನ್ ಇರ್ಲಿಲ್ಲ, ಅದಕ್ಕೋಸ್ಕರ ಅವರು ಬ್ಯಾನರ್ ತೆಗ್ಸಿದ್ದಾರೆ. ತಪ್ಪೇನಿದೆ ಅವರದ್ದು? ಮುನ್ಸಿಪಲ್ ಆಯುಕ್ತರು, ಪೌರಾಯುಕ್ತರು, KAS officer, ಅವರಿಗೆ ಬಾಯಿಗೆ ಬಂದಂಗೆ ಬೈಯೋದು, ಸುಟ್ಟಾಕಿಸ್ತೀನಿ, ದಂಗೆ ಏಳಿಸ್ತೀನಿ, ಫಸ್ಟ್ ಕೇಸ್ ಹಾಕ್ಬೇಕು. ಒಬ್ಬ ಸರ್ಕಾರಿ ಅಧಿಕಾರಿಯ ಕೆಲಸಕ್ಕೆ ಅಡ್ಡಿಪಡಿಸುವಂತಹ ದೊಡ್ಡ ಕೆಲಸ, ತಪ್ಪನ್ನು ಮಾಡಿದ್ದಾರೆ, ಕೇಸ್ ಹಾಕಬೇಕು, ಈ ಸರ್ಕಾರ ಹಾಕಿಸ್ಬೇಕು. ಸಂಬಂಧಪಟ್ಟ ಯಾರಿದ್ದಾರೆ KPCC ಅಧ್ಯಕ್ಷರು, ಇವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕು. ಆ ಕೆಲಸ ಈಗ ಮಾಡಿದ್ರೆ ಬೆಲೆ ಇರುತ್ತೆ. ಇನ್ಯಾವ ಪುರುಷಾರ್ಥಕ್ಕೆ ನೀವು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ ಮಾಡ್ಕೊಂಡು ಒಂದ್ ಕಡೆ, ಮತ್ತೊಂದ್ ಕಡೆ ಸುಟ್ಟಾಕಿಸ್ತೀವಿ, ಚಪ್ಪಲಿ ಓಡಿಸ್ತೀವಿ ಅನ್ನೋ ಹೇಳಿಕೆಗಳನ್ನು ಕೊಡ್ಸಿದ್ರೆ ಸಿದ್ದರಾಮಯ್ಯ ಅವ್ರ ಬಣನೋ ಯಾರ ಬಣನೋ ಸೆಕೆಂಡ್ರಿ. ಇವರನ್ನ ನೋಡಿದ್ರೆ ತುಂಬಾ ಸ್ಪಷ್ಟವಾಗಿ ಇವರು DK Shivakumar ಅವರ ಬಣ. ಬಳ್ಳಾರಿಲಿ ಒಬ್ರು ಹೇಳ್ದ, ನಾನಿಲ್ಲ ಅಂದ್ರೆ ಬೊಡ್ಲ ಸುಟ್ಟೆ ಆಗ್ತಿದ್ವಿ ಅಂತ. ಈತ ಕೂಡ ಸುಟ್ಟಾಕ್ಸೋ ಹೇಳಿಕೆನೆ ಕೊಡ್ತಿದ್ದಾನೆ. ಆತನ ಬಗ್ಗೆನೂ ಕೂಡ ಇದೆ DK Shivakumar ಅವರು, ನಾನು ಜೊತೆಲಿ ನಿಂತೀನಿ ಅಂತ. ಈಗ್ಲೂ ಜೊತೆಲಿ ನಿಂತ್ಕೊಳ್ರಿ, ನಿಮ್ ಹುಡುಗರು ಎಷ್ಟರ ಮಟ್ಟಿಗೆ ರೆಡಿ ಆಗಿದೆ. ಅಯ್ಯಯ್ಯೋ, ಇವ್ರ ಟೀಮಿಂದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ ಇಬ್ಬಿಬ್ರು, ಅವ್ರು ಕನ್ನಡ ಮಾತಾಡಕ್ಕೂ ಬರಲ್ಲ, ನಾಲಾಯಕ್ಗಳು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗೋದಕ್ಕೆ. ಅಂಥವ್ರನ್ನ ಇವ್ರು ಬೆಳೆಸ್ತಿದಾರಲ್ಲ, ಇಂಥವ್ರಿಂದ ಏನಾದ್ರೂ ನಾಳೆ ಕಾಂಗ್ರೆಸ್ ಸಿದ್ದರಾಮಯ್ಯ ಅವರ ನಂತರದಲ್ಲಿ ಅಧಿಕಾರಕ್ಕೆ ಬಂದ್ಬಿಟ್ರೆ ರಾಜ್ಯವನ್ನ ಬಿಹಾರ ಮಾಡ್ಬಿಡ್ತಾರೆ, ಬಿಹಾರ. ಇಂಥವ್ರಿಗೆ ಆಯಕಟ್ಟಿನ ಜಾಗದಲ್ಲಿ ಕೂರಿಸ್ಲೇಬಾರ್ದು. ಬೇರೆಯವ್ರಿಗೆ ಅವಕಾಶ, ಡಾಕ್ಟರ್ ಜಿ ಪರಮೇಶ್ವರ್ ಅಂತವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು, ಅಥವಾ ಸತೀಶ್ ಜಾರಕಿಹೊಳಿ ಅಂತವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು, ಕೃಷ್ಣ ಬೈರೇಗೌಡ್ರ ಅಂತವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು. ಇಂತಹ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ನೇರವಾಗಿ ಕೈ ಹಾಕುವಂತಹ ಇಂತಹ ದುರುಳ ದುಷ್ಟರನ್ನ ಪೋಷಿಸುವ ಯಾವ ನಾಯಕ ಕೂಡ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬಾರ್ದು. ಆದ್ರೆ ಏನ್ ಎಕ್ಸಾಂಪಲ್ ಬಳ್ಳಾರಿ, ಇದು ಶಿಡ್ಲಘಟ್ಟ ಎರಡನೇ ಎಕ್ಸಾಂಪಲ್. ಅಶ್ಲೀಲವಾಗಿ ಬೈದು ಪ್ರಾಣ ಬೆದರಿಕೆ ಹಾಕಿದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡಗೆ ಸಂಕಷ್ಟ ಎದುರಾಗಿದೆ. ಪೌರಾಯುಕ್ತೆ ಅಮೃತಾ ಗೌಡ ಶಿಡ್ಲಘಟ್ಟ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. BNS 79, 132, 352, 199, 54 ಅಡಿಯಲ್ಲಿ ರಾಜೀವ್ ಗೌಡ ವಿರುದ್ಧ ದೂರು ದಾಖಲಾಗಿದೆ. ಕೇಂದ್ರ ಸ್ಥಾನದಲ್ಲಿ ಏಕಾಂಗಿಯಾಗಿ ಇದ್ದೇನೆ, ಮುಂದಿನ ಆಗು ಹೋಗುಗಳಿಗೆ ರಾಜೀವ್ ಗೌಡ ಅವರೇ ಕಾರಣ, ಹೊಣೆ, ಸೂಕ್ತ ರಕ್ಷಣೆ ನೀಡುವಂತೆ ಮನವಿ ಮಾಡಿದ್ದಾರೆ. ಯಾರು ಮನವಿ ನೀಡಿರೋದು? ಒಬ್ಬ KAS officer ರಕ್ಷಣೆ ಕೇಳ್ತಿದ್ದಾರೆ ಅಂದ್ರೆ ಸರ್ಕಾರ ಎಲ್ಲಿಗೆ ಬಂದ್ ನಿಂತಿದೆ? DCM DK Shivakumar ಅವರೇ, ನಿಮ್ಮ ಬೆಂಬಲಿಗರು, ನಿಮ್ಮ ಹುಡುಗರು ಎಲ್ಲಿಗೆ ಬಂದು ನಿಂತಿದ್ದಾರೆ? ನೀವು ಮುಖ್ಯಮಂತ್ರಿ ಆಗ್ಬೇಕಾ? ಈ ಬಗ್ಗೆ ಪ್ರತಿಕ್ರಿಯಿಸಿದ ರಾಜೀವ್ ಗೌಡ, ಬ್ಯಾನರ್ಗಳನ್ನ ಅಳವಡಿಸಲು ಎಲ್ಲಾ ರೀತಿಯ ಅನುಮತಿಗಳನ್ನ ಪಡೆಯಲಾಗಿದೆ. ನಾನು ಯಾರ ವಿರುದ್ಧವೂ ಅವಹೇಳನಕಾರಿ ಪದ ಬಳಸಿಲ್ಲ. ಆಡಿಯೋ ತುಂಬಾ ವೈರಲ್ ಆಗ್ತಿದೆ, ಜನಕ್ಕೆ ಗೊತ್ತಾಗುತ್ತೆ. ನಿಂದನೆಯನ್ನೂ ಮಾಡಿಲ್ಲ, ಆಡಿಯೋದಲ್ಲಿ ನನ್ನ ಮಾತುಗಳನ್ನ ತಿರುಚಲಾಗಿದೆ ಎಂದಿದ್ದಾರೆ. ಈ ಕೇಸ್ನ ಮತ್ತೆ ಇವರು SIT ಮಣ್ಣು ಮಸಿ ಅಂತ ಕೊಡ್ಸೋದ್ರೆ ನಮ್ಮ ಹುಡುಗ ಸಾಚಾ ಅಂತಲೇನೆ ರಿಪೋರ್ಟ್ ಕೊಡ್ತಾರೆ. ಆ ಹೆಣ್ಮಕ್ಳು ಬಂದ್ ಕಣ್ಣೀರ್ ಹಾಕ್ತಿದ್ದಾಳೆ ಅಂದ್ರೆ ಕೊನೆ ಪಕ್ಷ ಆ ಹೆಣ್ಮಕ್ಳ ಪರವಾಗಾದ್ರೂ ಈ ಸರ್ಕಾರ ಧ್ವನಿ ಎತ್ಬೇಕಲ್ವಾ? ಸಿದ್ದರಾಮಯ್ಯ ಅವ್ರ ಧ್ವನಿ ಎತ್ಬೋದೇನೋ, DK Shivakumar ಅವರು ತಮ್ಮ ಹುಡುಗರನ್ನ ಸೇವ್ ಮಾಡ್ಕೊಳ್ಳುವಂತಹ ಪ್ರಯತ್ನದಲ್ಲಿ ಇದ್ದು ಬಿಡ್ತಾರೆ. ಇದು ಷಡ್ಯಂತ್ರ ಅಂತ ಧರ್ಮಸ್ಥಳ ಕೇಸ್ ಬಗ್ಗೆ ಯಾವಾಗ ಹೇಳಿದ್ರು ಅವತ್ತೇ ಇವರು ಹೆಣ್ಮಕ್ಳ ಪರವಾಗಿ ಎಷ್ಟು ಗಟ್ಟಿಯಾಗಿ ನಿಲ್ತಾರೆ ಅನ್ನೋದನ್ನ ಈ ನಾಡಿಗೆ ತೋರಿಸ್ಕೊಟ್ಟಿದ್ದಾರೆ. ಇಂಥವ್ರು ಮುಖ್ಯಮಂತ್ರಿ ಆಗ್ಬೇಕಾ? ಪ್ರಶ್ನೆ ನಿಮಗೆ. ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ನಿಂದನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೆ ಕೇಂದ್ರ ಸಚಿವ HD Kumaraswamy ಕರೆ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಒಬ್ಬ ಮಹಿಳಾ ಅಧಿಕಾರಿಗೆ ಈ ರೀತಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರೆ ಹೇಗೆ? ನೀವು ಕೂಡ ಮಹಿಳೆಯಾಗಿದ್ದೀರಿ, ಇಂತಹ ದೌರ್ಜನ್ಯಗಳನ್ನ ಸಹಿಸಬಾರದು. ಮಹಿಳಾ ಅಧಿಕಾರಿಗಳ ರಕ್ಷಣೆ ಸರ್ಕಾರದ ಹೊಣೆ. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರ ವಿರುದ್ಧ ತಕ್ಷಣವೇ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿದ್ದಾರೆ. ಖಂಡಿತವಾಗ್ಲೂ ಕುಮಾರಸ್ವಾಮಿ ಅವರು ಈ ನಡೆ ಇದೆಯಲ್ಲ, ಇಂತಹ ನಿರ್ಧಾರ ಇದೆಯಲ್ಲ, ಶ್ಲಾಘನೀಯ, ಮೆಚ್ಚಲೇಬೇಕು.
ಕಾಂಗ್ರೆಸ್ ಒಂದು ಸೈದ್ಧಾಂತಿಕ ಬದ್ಧತೆಯನ್ನ ಇಟ್ಕೊಂಡಿದೆ ಅನ್ನೋದಾದ್ರೆ ಅದು ಅಹಿಂದ ಇರಬಹುದು, ಹೆಣ್ಣು ಮಕ್ಕಳ ರಕ್ಷಣೆ ಅಂತ ಇರಬಹುದು. ಈ ಕೆಲಸವನ್ನ ಮೊದಲು ಮಾಡಬೇಕಿತ್ತು. DK Shivakumar ಟೀಮೋ ಯಾರ ಟೀಮೋ ಯಾರೇ ಆಗಿರ್ಲಿ, ಕೊನೆ ಪಕ್ಷ ಮುಖ್ಯಮಂತ್ರಿಗಳು ಕಿತ್ತು ಬಿಸಾಕ್ರಿ ಪಕ್ಷದಿಂದ ಅವ್ರನ್ನ ಸರಿಯಾಗಿ ಫಿಟ್ ಮಾಡಿ ಕೂರ್ಸಿ ಒಳಗಡೆ 4 ದಿನ ಅಂತ ಹೇಳ್ಬೇಕಿತ್ತು. ಕುಮಾರಸ್ವಾಮಿ ಅವರು ಕೊನೆ ಪಕ್ಷ ಒಂದು ಧ್ವನಿ ಎತ್ತಿದ್ದಾರೆ. ಅವರ ಧ್ವನಿಗೆ ಬೆಲೆ ಕೊಟ್ಟು ಸಿದ್ದರಾಮಯ್ಯ ಅವರು ಅವರನ್ನ ಎಲ್ಲಿ ಕೂರಿಸ್ಬೇಕೋ ಅಲ್ಲೂ ಕೂರಿಸ್ಬೇಕಿತ್ತು. ಜನವರಿ 13ರಂದು ಮೈಸೂರಿನಲ್ಲಿ ರಾಹುಲ್ ಗಾಂಧಿಯನ್ನ DK Shivakumar Siddaramaiah ಭೇಟಿಯಾಗಿದ್ರು. ಈ ಬಗ್ಗೆ ವಿಧಾನಸೌಧದಲ್ಲಿ ಮಾಧ್ಯಮಗಳು ಮುಂದೆ ಪ್ರಶ್ನಿಸಿದ್ದಕ್ಕೆ DCM DK Shivakumar ಅವರು ಗರಂ ಆಗಿದ್ದಾರೆ. ನಮ್ಮ ಪಕ್ಷದ ನಾಯಕರ ಜೊತೆಗಿನ ಮಾತುಕತೆ ಬಗ್ಗೆ ಬಹಿರಂಗವಾಗಿ ಚರ್ಚೆ ಮಾಡುವುದಿಲ್ಲ. ಅವರಿವರ ಮಾತು ಕೇಳಿ ಇಚ್ಛೆ ಬಂದಂತೆ ಗೊಂದಲ ಸೃಷ್ಟಿಸಿಕೊಳ್ಳುತ್ತಿದ್ದೀರಿ, ಚೆನ್ನಾಗಿ ಕೆಲಸ ಮಾಡುತ್ತಿದ್ದೀರಿ, ಇದನ್ನೇ ಮುಂದುವರಿಸಿಕೊಂಡು ಹೋಗಿ ಎಂದು ನಮ್ಮ ನಾಯಕರು ಹೇಳಿದ್ದಾರೆ ಅಂತ DK Shivakumar ಅವರು ಹೇಳಿರುವಂತದ್ದು. ಆದ್ರೆ ಅವ್ರು ತಮ್ಮ ಮಾರನೇ ದಿನ ಇನ್ನೊಂದು ಪೋಸ್ಟ್ ಹಾಕ್ತಾರೆ, ಪ್ರಯತ್ನ ಪ್ರಾರ್ಥನೆ ಅಂತೆಲ್ಲ. ಅವ್ರ ಅಣ್ಣನೂ ಅದನ್ನೇ ಹೇಳಿದ್ರು, ಇವರು ಅದನ್ನೇ ಹೇಳ್ತಿದ್ದಾರೆ. ಗೊಂದಲ ಮಾಡ್ತಿರೋದೇ ಇವರೇ. First of all PR stunt ಮೂಲಕ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅನ್ನೋ ಭ್ರಮ ಲೋಕವನ್ನ ಸೃಷ್ಟಿಸಿದ್ದೇ ಇವರು. ಇದೀಗ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಸಿದ್ದರಾಮಣ್ಣ ಜೈ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಹಾಗಿದ್ರೆ ಬಿಟ್ಬಿಡಿ, 28ರ ತನಕ ಅವರೇ ಇರ್ಲಿ. ನಿಮ್ಮ ವಿಪಕ್ಷದ ನಾಯಕರು ಕೂಡ ಅದನ್ನೇ ಬಯಸ್ತಿದ್ದಾರೆ. ಬಳ್ಳಾರಿ ಗಲಾಟೆ, ಶಿಡ್ಲಘಟ್ಟ ಗಲಾಟೆ ಅಂತಹ ಕುಮ್ಮಕ್ಕುಗಳ ಹಿಂದೆ ಯಾರಿದ್ದಾರೋ ಅಂತವ್ರು ಮುಖ್ಯಮಂತ್ರಿ ಆಗ್ಬಿಟ್ರೆ ರಾಜ್ಯ ಏನಾಗ್ಬೇಕು, ಬೇಡವೇ ಬೇಡ ಅಂತ ಕೈ ಎತ್ತಿ ಮುಗೀತಿದ್ದಾರೆ. ಸಿದ್ದರಾಮಯ್ಯ ಅವರು ಕೊನೆ ಪಕ್ಷ ಮುಂದುವರಿತಾರೆ, ಇಲ್ಲಾಂದ್ರೆ ಯಾರಾದ್ರೂ ಒಬ್ರು ದಲಿತರು ಬಂದು ಕೂತ್ಕೊಳ್ಳಿ, ಅವ್ರಿಗೊಂದು ಅವಕಾಶ ಸಿಗಲಿ, ಇನ್ಯಾವತ್ತು ಸಿಗಬೇಕು ಅವ್ರಿಗೆ ಅಂತ ಜನ ಮಾತಾಡ್ತಿದ್ದಾರೆ. ರಾಜ್ಯದಲ್ಲಿ ಗದ್ದುಗೆ ಗುದ್ದಾಟ ತಾರಕಕ್ಕೇರಿದೆ. ಈ ಮಧ್ಯೆ DK brothers tweet ಮೂಲಕ ಮಹತ್ವದ ಸುಳಿವು ನೀಡಿದ್ದಾರೆ. ಮೊದಲು DCM DK Shivakumar ಇಂದು ಬೆಳಗ್ಗೆಯೇ ಟ್ವೀಟ್ ಮಾಡಿದ್ರು. ಪೋಸ್ಟ್ ನಲ್ಲಿ ಹಳೆ ಮಾತನ್ನೇ ಪುನರುಚ್ಚರಿಸಿದ್ದಾರೆ. ಪ್ರಯತ್ನ ವಿಫಲವಾದ್ರೂ ಪ್ರಾರ್ಥನೆ ವಿಫಲ ಆಗೋದಿಲ್ಲ ಅಂತ ಬರ್ಕೊಂಡಿದ್ದಾರೆ. DKಶಿ ಟ್ವೀಟ್ ಬೆನ್ನಲ್ಲೇ ಮಾಜಿ ಸಂಸದ DK Suresh ಕೂಡ ಒಂದು ಪೋಸ್ಟ್ ಅನ್ನ ಮಾಡಿರುವಂತದ್ದು. ಯಶಸ್ಸಿನ ಮೊದಲ ಹೆಜ್ಜೆಯೇ ಪ್ರಯತ್ನ, ಸತತ ಪ್ರಯತ್ನದ ಫಲವೇ ಯಶಸ್ಸು ಎಂದು ಬರೆದುಕೊಂಡಿದ್ದಾರೆ. ಈ ಮೂಲಕ DK brothers ಹೊಸ ಸಂದೇಶ ರವಾನಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಅದಕ್ಕೆ ಅವ್ರ ಬೆಂಬಲಿಗರು ತಿಂಗಳಲ್ಲಿ 30-31 ದಿನ ಇದೆ, ಆ ಎಲ್ಲಾ ದಿನಗಳನ್ನೇ ಹೇಳ್ತಾ ಬರ್ತಿದ್ದಾರೆ. 1ನೇ ತಾರೀಕು ಆಗ್ತಾರೆ, 2ನೇ ತಾರೀಕು ಆಗ್ತಾರೆ, 3ನೇ ತಾರೀಕು, 6ನೇ ತಾರೀಕು, 9ನೇ ತಾರೀಕು, 16, 19, 29, 26ನೇ ತಾರೀಕು ಆಗ್ತಾರೆ ಅಂತ. ಇದು ಪ್ರಯತ್ನ. ಪ್ರಾರ್ಥನೆನೂ ಕೂಡ ಮಾಡ್ಕೊ ಬರ್ತಿದ್ದಾರೆ. ಆದ್ರೆ ಯಾವ ದೇವರು ಕೂಡ ಈ ದಿನಕ್ಕೆ 4 ಸಲ ಬಂದು ಹೋಗೋ ನಾಗಸಾಧುಗಳು ಆಶೀರ್ವಾದ ಮಾಡ್ತಿದ್ದಾರೆ. ಆದ್ರೆ ಅವ್ರು CM ಆಗ್ಲಿಲ್ಲ, ಆಗೋದಿಲ್ಲ 2028ರ ತನಕ. ಆದ್ರೂ ಹೈಕಮಾಂಡ್ ಹೇಳ್ದಂತೆ ನಾವು ಕೇಳ್ತೀವಿ ಅಂತ ಮಾಧ್ಯಮಗಳ ಮುಂದೆ ಆ ಮಾಧ್ಯಮಗಳಿಗೆ ಗರಂ ಆಗುವಂಥದ್ದು, ಪತ್ರಕರ್ತರನ್ನ ಗದರಿಸುವಂಥದ್ದು ಮತ್ತು ಬೆದರಿಸುವಂಥದ್ದು. ಕನಕಪುರದ ಆಚೆಗೆ ಕರ್ನಾಟಕ ತುಂಬಾ ದೊಡ್ಡದಿದೆ.
ಅದು ಜನ ಅರ್ಥ ಮಾಡ್ಕೊಂಡ್ರೆ ಸರಿಯಾದ ರೀತಿಯಲ್ಲಿ 28ಕ್ಕೂ ಕೂಡ ಸಂಬಂಧಪಟ್ಟ ನಾಯಕರಿಗೆ ಪಾಠ ಕಲಿಸಬಹುದು. ಸಿಎಂ ಡಿಸಿಎಂ ಇಬ್ಬರಿಗೂ ರಾಹುಲ್ ಗಾಂಧಿ ಬುಲಾವ್ ನೀಡಿದ್ದಾರಂತೆ. ಹೀಗಂತ ಕಾಂಗ್ರೆಸ್ ಶಾಸಕ ಅಶೋಕ್ ಪಟ್ಟಣ್ ಬೆಂಗಳೂರಿನಲ್ಲಿ ಹೇಳಿದ್ದಾರೆ. ಇಬ್ಬರು ದೆಹಲಿಗೆ ಬನ್ನಿ ಅಂತ ಕರೆದಿದ್ದಾರೆ. ದೆಹಲಿಗೆ ಹೋದ್ಮೇಲೆ ಎಲ್ಲವನ್ನ ಸರಿಪಡಿಸುವುದಾಗಿ ಹೇಳಿದ್ದಾರೆ. ಸಂಕ್ರಾಂತಿ ನಂತರ ಉಭಯ ನಾಯಕರು ದೆಹಲಿಗೆ ಹೋಗಬಹುದು. ದೆಹಲಿ ಭೇಟಿ ಬಳಿಕ 100ಕ್ಕೆ 100 ಗೊಂದಲ ಸರಿ ಹೋಗುತ್ತೆ. ಸಂಪುಟ ಪುನರಚನೆ ಆಗಬೇಕು ಎಂದು ನನಗೂ ಆಸೆ ಇದೆ. ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ ಅಂತ ಅಶೋಕ್ ಪಟ್ಟಣ್ ಹೇಳಿದ್ದಾರೆ. ಹೇಳಿ ಕೇಳಿ ಸಿದ್ದರಾಮಯ್ಯ ಅವರ ಆಪ್ತ ಅದೇ ರೀತಿ ಮಾತಾಡಬೇಕು, ಮಾತಾಡಿದರೆ ಸಂಪುಟ ಪುನರ್ರಚನೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಿದೆ. ನಾಯಕತ್ವ ಬದಲಾವಣೆ ಮಾಡಿಕೊಂಡು ಇರೋ ಒಂದು ದೊಡ್ಡ ರಾಜ್ಯವನ್ನ ಏಕೈಕ ಕಾಂಗ್ರೆಸ್ ಹಿಂದುಳಿದ ಮುಖ್ಯಮಂತ್ರಿಯನ್ನ ಹೊಂದಿರುವಂತದ್ದು, ಅಂತಹ ಒಂದು ನಾಯಕತ್ವಕ್ಕೆ ಇವರೇನಾದ್ರೂ ಬದಲಾವಣೆಯ ಬೆಂಕಿ ಹಚ್ಚಿದ್ರೆ ಈ ಕಾಂಗ್ರೆಸ್ ಸ್ಥಿತಿ ಇನ್ನಷ್ಟು ಹೀನಾಯ ಆಗುತ್ತೆ. ಬಂಗಾರಪ್ಪ ಅವ್ರು ನಿಲ್ಲಿಸಿದಾಗ ಯಾವಾಗ 32ಕ್ಕೆ ಬಂದಿತ್ತು ಕಾಂಗ್ರೆಸ್, ಅಂತಹ ಸ್ಥಿತಿಗೆ ಬರುತ್ತೆ. ಆ ಭಯ ಕೂಡ ಅವ್ರಿಗಿದೆ. ಹಾಸನ ಜಿಲ್ಲೆಯಲ್ಲಿ ಶಾಸಕರ ನಡುವಿನ ಟಾಕ್ ವಾರ್ ಜೋರಾಗಿದೆ. ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ, ಹೊಳೆನರಸೀಪುರ ಶಾಸಕ HD Revanna ನಡುವಿನ ಮಾತಿನ ಚಕಮಕಿ ಮುಂದುವರೆದಿದೆ. ಈ ಗಿರಾಕಿ ಎಲ್ಲಿದ್ದ, ಅವನು ಇಷ್ಟು ಮಾತನಾಡುತ್ತಾನಾ, ಇವನಿಗೆ ನಾನು ಹೆದರ್ತೀನಾ ಅಂತ ರೇವಣ್ಣ ಆಕ್ರೋಶ ಹೊರಹಾಕಿದ್ದಾರೆ. ಅರಸೀಕೆರೆಯಿಂದ ಸ್ಪರ್ಧೆ ಮಾಡುವಂತೆ ಶಿವಲಿಂಗೇಗೌಡ ಪಂತಾಹ್ವಾನ ನೀಡಿದ ವಿಚಾರಕ್ಕೆ ಸಂಬಂಧಿಸಿದಂತೆ ಆಲೂರು ತಾಲೂಕಿನಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಅವನಿಗೆ ತಾಕತ್ತಿದೆಯಾ, ಅರಸೀಕೆರೆಯಲ್ಲಿ ಏನ್ ನಡೀತಿದೆ ಅನ್ನೋದು ನನಗೆ ಗೊತ್ತಿದೆ, ಇದು ಇಲ್ಲಿಗೆ ಮುಗಿಯುವುದಿಲ್ಲ ಎಂದು ಏಕವಚನದಲ್ಲಿ ವಾಗ್ದಾಳಿ ನಡೆಸಿ ಪಂತಾಹ್ವಾನ ಸ್ವೀಕರಿಸಿದ್ದಾರೆ. ನೋಡಿ, ಒಂದು ಪಕ್ಷ ಅನ್ನುವಂಥದ್ದು ಒಂದು ಕುಟುಂಬದ ಸ್ವತ್ತಲ್ಲ, ಎಲ್ಲೂ ಕೂಡ ಅಗ್ರಿಮೆಂಟೇ ಆಗಿರೋದಿಲ್ಲ. ಆದ್ರೆ ನನ್ನಿಂದಾಲೇ ಗೆದ್ರು ಅನ್ನೋದಾದ್ರೆ ದೇವೇಗೌಡರು ಪ್ರಧಾನಿ ಆಗ್ಲಿಕ್ಕೆ ಆ ಕುಟುಂಬ ಮಾತ್ರ ಓಟ್ ಹಾಕೊಂಡಿದ್ಯಾ? ನಾಡಿನ ಸಮಸ್ತರು ಓಟ್ ಹಾಕಿದ್ದಾರೆ. ಬಹುಪಾಲು ಜನ ಜೊತೆಯಲ್ಲಿದ್ರು ಅವತ್ ನಾಯಕರು. ಒಂದು ಪಕ್ಷ ಕಟ್ಟೋದು ಒಬ್ಬ ವ್ಯಕ್ತಿಯಿಂದಲ್ಲ, ಒಂದು ವ್ಯವಸ್ಥೆ, ಒಂದು ಟೀಮ್ನಿಂದ. ಟೀಮ್ ವರ್ಕ್ ಇದ್ರೆ ಅಲ್ಲಿ ಕೆಲಸ ಆಗಿರತ್ತೆ. ನನ್ನಿಂದಲೇ ಸಿದ್ದರಾಮಯ್ಯ ಹುಟ್ಟಿದ್ದು, ನನ್ನಿಂದೇ KM Shivalingegowda ಹುಟ್ಟಿದ್ದು, ನನ್ನಿಂದಲೇ ಚೆನ್ನಿಗಪ್ಪ, RL Jalappa ಎಲ್ಲ ಮತ್ತೊಬ್ರು. ಹಾಗಿದ್ರೆ ಅವರೆಲ್ಲ ಯಾಕೆ ಜೊತೆಲಿಲ್ಲ? ನೀವೇ ಸೃಷ್ಟಿಸಿದ್ದೀರಿ ಅನ್ನೋದಾದ್ರೆ ನಿಮ್ಮ ಮಾತು ಕೇಳ್ಕೊಂಡಿರ್ಬೇಕಾಗಿತ್ತಲ್ವಾ? ಮತ್ತು ಗೆಲ್ತಿದಾರಲ್ವಾ? ಶಿವಲಿಂಗೇಗೌಡರು ಕಾಂಗ್ರೆಸ್ಗೂ ಬಂದಿದ್ದಾರೆ, ಗೆಲ್ತಿದ್ದಾರೆ. ಈ ಪಾಳೆಗಾರಿಕೆಯ ದರ್ಪದ ಮಾತುಗಳೇನೆ ಆ ಪಕ್ಷವನ್ನು ಇವತ್ತು ಇಲ್ಲಿಗೆ ತಂದು ನಿಲ್ಸಿದಾವೆ ಅಂತ ಅನ್ಸುತ್ತೆ. ಒಂದು ವೇಳೆ 2023 ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಹೊಳೆನರಸೀಪುರ ವ್ಯಾಪ್ತಿಯ ಒಂದೇ ಒಂದು ಹೋಬಳಿ ಸಿದ್ದರಾಮಯ್ಯ ಅವರು ಒಂದು ಟೀ ಕುಡ್ಕೊಂಡ್ ಬಂದಿದ್ರು ಕೂಡ ರೇವಣ್ಣ ಅವರು ಕೂಡ ಸೋಲ್ತಿದ್ರು. ಥೈಲ್ಯಾಂಡ್ ನಲ್ಲಿ ನಡೆದ ರೈಲು ದುರಂತದಲ್ಲಿ ಸಾವಿನ ಸಂಖ್ಯೆ 30ಕ್ಕೆ ಏರಿಕೆಯಾಗಿದೆ. ಪ್ಯಾಸೆಂಜರ್ ರೈಲು ಥೈಲ್ಯಾಂಡ್ನ ಉಬೋನ್ ರಾಠಾಧಾನಿ ಪ್ರಾಂತ್ಯಕ್ಕೆ ತೆರಳುತ್ತಿತ್ತು. ಹೈಸ್ಪೀಡ್ ರೈಲು ಯೋಜನೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಏಕಾಏಕಿ ಕ್ರೇನ್ ಕುಸಿದಿದ್ದು ರೈಲಿಗೆ ಡಿಕ್ಕಿ ಹೊಡೆದಿದೆ. ರೈಲು ಹಳಿ ತಪ್ಪಿದ್ದು ಕೆಲವೇ ಕ್ಷಣಗಳಲ್ಲಿ ಬೆಂಕಿ ಹೊತ್ತುಕೊಂಡಿದೆ. ಇನ್ನು ಒಟ್ಟು 171 ಪ್ರಯಾಣಿಕರಲ್ಲಿ 4 ಸುಳಿವು ಇದುವರೆಗೂ ಪತ್ತೆಯಾಗಿಲ್ಲ. ಹಲವಾರು ಮಂದಿಗೆ ಗಂಭೀರ ಗಾಯಗಳಾಗಿದ್ದು ಸ್ಥಳೀಯ ಆಸ್ಪತ್ರೆಗಳಿಗೆ ರವಾನಿಸಲಾಗಿದೆ.
ದುರಂತಗಳು ಹೇಳಿ ಕೇಳಿ ಬರೋದಿಲ್ಲ, ಬರ್ತಾ. ಇದು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಕೂಡ ಪ್ರಮುಖ ಸುದ್ದಿಗಳನ್ನ ಸರಳವಾಗಿ ಸಮಗ್ರವಾಗಿ ಹೇಳುವಂತಹ ಪ್ರಯತ್ನ ಮಾಡ್ತೀವಿ. ಧನ್ಯವಾದ, ಶುಭರಾತ್ರಿ.